ಇವತ್ತಿನ ವಿಡಿಯೋ ತುಂಬ ಇಂಪಾರ್ಟೆಂಟ್ ವೀಕ್ಷಕರೇ. ನೋಡಿ, ನಾವು ಆಲ್ರೆಡಿ ಲೈನಿಂಗ್ ಬ್ಲೌಸನ್ನು ಫ್ರಂಟ್ ಪಾರ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಇದು ಪೈಪಿಂಗ್ ಮಾಡಿರುವಂಥದ್ದು ನಿಮಗೆ ಕಾಣುತ್ತೆ. ತುಂಬ ತೆಳುವಾಗಿ ಮತ್ತು ಪರ್ಫೆಕ್ಟಾಗಿ ಇನ್ವಿಸಿಬಲ್ ಪೈಪಿಂಗ್ ಅಂತಲೇ ಹೇಳ್ಬೋದು. ನೋಡಿ, ಒಳಗಡೆ ಫಿನಿಶಿಂಗ್ ಇದು ಇಷ್ಟು ನೀಟಾಗಿ ಬಂದಿರುತ್ತೆ. ಸೊ ಹೊರಗಡೆ ಫಿನಿಶಿಂಗ್ ಕೂಡ ಅಷ್ಟೇ ನೀಟಾಗಿ ನಿಮಗೆ ಕಾಣುತ್ತೆ. ಓಕೆನಾ? ಈ ರೀತಿ ನಿಮಗೆ ಪೈಪಿಂಗ್ ಬೇಕಂದರೆ ದಯವಿಟ್ಟು ಕಾಮೆಂಟ್ಸನ್ನು ಮಾಡಿ. ಸೊ ಯಾವ ರೀತಿ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ಉದ್ದೇಶ ಏನಪ್ಪ ಅಂತಂದರೆ ವೀಕ್ಷಕರೇ, ಸಾಕಷ್ಟು ಜನಕ್ಕೆ ಡಾಟ್ ಅಂದರೆ ಟಕ್ಸ್, ನಾವು ಫೋರ್ ಡಾಟ್ ಬ್ಲೌಸಲ್ಲಿ ಡಾಟನ್ನು ಯಾವ ರೀತಿ ಹಿಡಿತೀವಿ, ಸೊ ಬ್ಲ ಪರ್ಫೆಕ್ಟಾಗಿ ನಾವು ಹಿಡಿಲಿಕ್ಕೆ ಆಗೋದೇ ಇಲ್ಲ. ಯಾಕೆ ಅಂತಂದರೆ ನಾವು ಮಿಷಿನ್ ಮೇಲೆ ಇಟ್ಕೊಂಡು ಕೂತ್ಕೊಂಡಾಗ ಈ ಪಾರ್ಟಲ್ಲಿ ಪರ್ಫೆಕ್ಟಾಗಿ ಹಿಡಿಬೇಕಾಗತ್ತೆ. ನಾವೇನು ಮಾಡ್ತೀವಿ, ಇಲ್ಲಿ ಟಕ್ಸ್ ಮೇನ್ ಡಾಟ್ ಟಕ್ಸನ್ನು ಕರೆಕ್ಟಾಗಿ ಹಿಡಲಿಕ್ಕಾಗಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಸ್ಟಿಚಸ್ ಅನ್ನೋದು ಬೀಳ್ತಾ ಇರುತ್ತೆ. ಸೊ ಹಾಗಾಗಿ ಕಪ್ ಶೇಪ್ ಅನ್ನೋದು ಕರೆಕ್ಟಾಗಿ ಬರಲ್ಲ ಮತ್ತು ಫಿನಿಶಿಂಗ್ ಅಂದರೆ ನೀಟ್ನೆಸ್. ಇವಾಗ ನೋಡಿ, ನಾವು ಇದನ್ನು ಸ್ಟಿಚಿಂಗ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ, ಅಂದರೆ ಏನು ಲೈನಿಂಗ್ ಅಪ್ಲೈ ಮಾಡಿಕೊಂಡು ರೆಡಿ ಇಟ್ಕೊಂಡಿದ್ದೀನಿ. ಸೊ ನೀಟಾಗಿ ಕಾಣ್ತಾ ಇದೆ. ಸೊ ಈ ರೀತಿ ಫಿನಿಶಿಂಗ್ ಕೂಡ ಕೆಲವೊಬ್ಬರಿಗೆ ಕೊಡಲಿಕ್ಕೆ ಬರ್ತಾ ಇರಲ್ಲ ಬಿಗಿನರ್ಸ್ಗೆ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ನಿಮಗೆ ಟಕ್ಸ್ ಯಾವ ರೀತಿ ಪರ್ಫೆಕ್ಟಾಗಿ ಹಿಡಿಬೇಕು, ಓಕೆನಾ? ತುಂಬ ಅಂದರೆ ತುಂಬ ಸರಳವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಈ ರೀತಿ ಬ್ಲೌಸ್ ಕಟ್ಟಿಂಗನ್ನು ಮಾಡಿರ್ತಕ್ಕಂಥವ್ರಿಗೆ, ಅಂದರೆ ಎರಡು ಇಂಚು ಮೇಲ್ಗಡೆ ಇಟ್ಟು ಕ್ರಾಸ್ ಕಟ್ಟಿಂಗನ್ನು ಮಾಡಿ ನೀವು ಬ್ಲೌಸನ್ನು ಕಟಿಂಗ್ ಮಾಡುವಂಥವ್ರಿಗೆ ಸೊ ಇದು ತುಂಬ ನೀಟಾಗಿರುವಂಥ ಕಪ್ ಶೇಪು ಮತ್ತು ಅಷ್ಟೇ ಫಿನಿಶಿಂಗನ್ನು ಕೊಡುವಂಥ ಫಿಟ್ಟಿಂಗ್ ಇದಾಗಿರುತ್ತೆ. ಸೊ ಹಾಗಾಗಿ ಬನ್ನಿ ವಿಡಿಯೋನ ಶುರು ಮಾಡೋಣ. ಇದಕ್ಕೆ ನಾವೇನು ಮಾಡಬೇಕಂದ್ರೆ ಒಂದು ಡಮ್ಮಿ ಪೀಸನ್ನು ಈ ರೀತಿ ಕಟ್ಟಿಂಗನ್ನು ಮಾಡ್ಕೊಳ್ಬೇಕಾಗತ್ತೆ. ಇದ್ರ ಬಗ್ಗೆ ನಿಮಗೆ ಡೀಟೇಲಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ಸದ್ಯದ ಸದ್ಯಕ್ಕೆ ನಿಮಗೆ ಯಾವ ರೀತಿ ಇದು ವರ್ಕ್ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಓಕೆನಾ? ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಯಾರೆಲ್ಲ ಚಾನಲ್ ಹೊಸಬರಿದ್ರಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಂಡಿರಿ. ನಾನು ಹಾಕೋ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತಾ ಇರತ್ತೆ. ಸೊ ಇಲ್ಲೇನು ಮಾಡಬೇಕು, ನಾವು ಕರೆಕ್ಟಾಗಿ ಎಕ್ಸಾಕ್ಟ್ ಇಲ್ಲಿಗೆ ಟಕ್ಸ್ ಹಿಡಿಬೇಕಾದ್ರೆ ಇದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಎಕ್ಸಾಕ್ಟಾಗಿ ಈ ರೀತಿ ಬರೋ ಥರ ಇಟ್ಕೋಬೇಕು. ಓಕೆನಾ? ಇದು ಪ್ರಾಸೆಸ್. ಈ ರೀತಿ ತೆಗಿಬೇಕಾಗತ್ತೆ. ಈ ರೀತಿ ತೆಗೆದಾದಮೇಲೆ ನಮಗೆ ಎಂಥದ್ದೇ ಬ್ಲೌಸ್ ಇರಲಿ ಎರಡೂವರೆ ಇಂಚು ಅಥವಾ ಎರಡು ಮುಕ್ಕಾಲು ಇಂಚು ಸಾಕಾಗುತ್ತೆ. ಡಾಟ್ ಪಾಯಿಂಟ್ ಅಂತಕ್ಕಂಥದ್ದು ಇಲ್ಲಿಗೆ ಬಂದುಬಿಡತ್ತೆ, ಕರೆಕ್ಟಾಗಿ ಬರುತ್ತೆ. ಇಲ್ಲಿಂದ ತೆಗೆದುಕೊಳ್ಬೇಕಾಗತ್ತೆ ಎರಡು ಮುಕ್ಕಾಲು ಇಂಚು. ಓಕೆನಾ? ಕರೆಕ್ಟಾಗಿ ಬರುತ್ತೆ. ಈಗ ನಾವೇನು ಮಾಡಬೇಕು, ಇಲ್ಲಿ ಏನಿದೆ, ಇಲ್ಲಿ ಆಲ್ರೆಡಿ ಇವ್ರದ್ದು ಒನ್ ಇಂಚು ಇದೆ. ಸೊ ಇಷ್ಟಕ್ಕೆ ನಾವು ಫಾಲೋಅಪ್ನ ಮಾಡ್ಕೊಂಡಿದ್ದೀವಿ. ಓಕೆನಾ? ಸೊ ಒನ್ ಇಂಚ್ ಡಾಟನ್ನು ಹಿಡಿಬೇಕು ಅಂತ ಫಿಕ್ಸ್ ಆಗಿದ್ದೀವಿ. ಸೊ ಇಲ್ಲಿ ಏನು ಮಾಡಬೇಕು, ನಾವು ಇದನ್ನು ಯಾವ ರೀತಿ ಬಳಸಬೇಕು, ಇಲ್ಲಿ ಡಾಟ್ ಪಾಯಿಂಟ್ನ ಸ್ವಲ್ಪ ರೌಂಡ್ ಶೇಪ್ ಕೊಡಬೇಕು ಅಂತ ನಾವು ಹೇಳ್ತೀವಿ, ಸಾಕಷ್ಟು ವಿಡಿಯೋದಲ್ಲಿ ನಿಮಗೆ ಹೇಳಿರ್ತೀನಿ. ಸೊ ಈ ರೀತಿ ನಾವು ಶೇಪನ್ನು ಕೊಡಬೇಕಾಗತ್ತೆ. ಈ ರೀತಿ ರೌಂಡ್ ಶೇಪನ್ನು ಕೊಡೋದ್ರಿಂದ ನಮಗೆ ಡಾಟ್ ಪಾಯಿಂಟ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ ಅಂತ ನಿಮಗೆ ಸಾಕಷ್ಟು ವಿಡಿಯೋದಲ್ಲಿ ತಿಳಿಸಿರ್ತೀನಿ. ಸೊ ಹಾಗಿದ್ರೆ ಇದು ರೌಂಡ್ ಶೇಪ್ನ ಕರೆಕ್ಟಾಗಿ ಬರೋದು ಹೇಗೆ ಸರ್? ಬರ್ತಾನೆ ಇಲ್ಲ ನಮಗೆ, ಎಷ್ಟೊತ್ತಿದ್ರು ಸ್ಟ್ರೇಟಾಗೇ ಬರುತ್ತೆ. ಯಾಕಂದರೆ ಕಪ್ ಶೇಪ್ ಇರ್ತಕ್ಕಂಥದ್ದು ರೌಂಡಲ್ಲಲ್ವ. ಸೊ ಹಾಗಾಗಿ ನಾವಿಲ್ಲಿ ಡಮ್ಮಿ ಪೀಸನ್ನು ತೆಗೆದುಕೊಂಡಿದ್ದೀನಿ. ಓಕೆನಾ? ಈ ಡಮ್ಮಿ ಪೀಸಲ್ಲಿ ನೋಡಿ ವೀಕ್ಷಕರೇ, ನಿಮಗೆ ಇಲ್ಲಿ ರೌಂಡ್ ಶೇಪನ್ನು ಕರೆಕ್ಟಾಗಿ ನಮಗೆ ಎಷ್ಟಕ್ಕೆ ಬೇಕು ಅಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ರೀತಿ ಆದರೂ ಮಾಡ್ಕೋಬೋದು, ಈ ರೀತಿ ಆದರೂ ಮಾಡ್ಕೋಬೋದು, ಎರಡೂ ಕಡೆಯಿಂದನೂ ಮೆಜರ್ಮೆಂಟ್ ಕರೆಕ್ಟಾಗಿ ಬರುತ್ತೆ.
ಓಕೆನಾ? ಸೊ ಇದನ್ನೇನು ಮಾಡಬೇಕು ನಾವು ಕರೆಕ್ಟಾಗಿ ಇಲ್ಲಿ ಇಟ್ಕೊಂಡ್ಬಿಟ್ಟು ಎಷ್ಟಕ್ಕೆ ಬರುತ್ತೋ ಅಷ್ಟಕ್ಕೆ ಕರೆಕ್ಟ್ ಮೆಜರ್ಮೆಂಟ್ ಇರುತ್ತೆ. ಎರಡು ಮುಕ್ಕಾಲು ಇಂಚು ನಾವು ತೆಗೆದುಕೊಂಡಿರ್ತೀವಿ. ಸೊ ಎರಡು ಮುಕ್ಕಾಲು ಇಂಚು ಎಕ್ಸಾಕ್ಟ್ಲಿ ಮೆಜರ್ಮೆಂಟ್ ಪ್ರಕಾರ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಇಟ್ಕೊಂಡು ನಾವೇನು ಮಾಡಬೇಕು ಅಂತಂದರೆ ಪರ್ಫೆಕ್ಟಾಗಿ ಅದು ಯಾವ ರೀತಿ ನಾವು ಡಮ್ಮಿ ಪೀಸ್ ಇದ್ದಾನೆ ಸ್ಟಿಚ್ಚಿಂಗು ಈ ಡಮ್ಮಿ ಪೀಸ್ ಮೇಲೆ ಬೀಳಬಾರ್ದು. ಸೊ ಅದನ್ನು ನೆನಪಿಟ್ಕೊಂಡು ನಾವೇನು ಮಾಡಬೇಕು, ಸ್ಟಿಚಿಂಗನ್ನು ಮಾಡಬೇಕು. ಕರೆಕ್ಟಾಗಿ ಏನು ಮಾಡಬೇಕು, ಇದ್ರ ಮೇಲೆ ಸ್ಟಿಚಿಂಗನ್ನು ಈ ರೀತಿ ಅದಕ್ಕೆ ಬೀಳಬಾರ್ದು ನೀಡಲ್ಲು, ಅದರ ಪಕ್ಕದಲ್ಲೇ ನಾವು ಸ್ಟಿಚಸನ್ನು ಹಾಕಬೇಕು. ಸೊ ಆಗ ನಮಗೆ ಪರ್ಫೆಕ್ಟಾಗಿರುವಂಥ ಸ್ಟಿಚಿಂಗ್ ಅನ್ನೋದು ಮತ್ತು ರೌಂಡ್ ಶೇಪ್ ಬೇಕಾಗಿರತಕ್ಕಂಥ ಕಪ್ ಶೇಪ್ ನಮಗೆ ಸಿಗತ್ತೆ. ಕಾಣ್ತಾ ಇದೆನಾ ನೋಡಿ, ಸ್ಟಿಚಿಂಗ್ ಅಂತದ್ದು ಕರೆಕ್ಟಾಗಿ ನಮಗೆ ಅಕ್ಯೂರೇಟಾಗಿ, ಅಂದರೆ ಈ ಡಮ್ಮಿ ಪೀಸ್ ಇಡೋದ್ರಿಂದ ಈ ರೀತಿ ನಾವು ಇಟ್ಟು ಸ್ಟಿಚಿಂಗನ್ನು ಮಾಡೋದ್ರಿಂದ ನಮಗೆ ಆ ಸ್ಟಿಚಿಂಗ್ ಎಷ್ಟಕ್ಕೆ ಬೇಕಾಗುತ್ತೋ ಅಷ್ಟು ಕರೆಕ್ಟಾಗಿ ನಮಗೆ ಸಿಕ್ಕಿಬಿಡತ್ತೆ. ಸೊ ಇದೇ ರೀತಿ ಎಲ್ಲ ಡಾಟನ್ನು ಕೂಡ ನಾವು ಹಿಡಿತಕ್ಕಂಥದ್ದು. ಸೊ ಇದಾದ ನಂತರ ನೋಡಿ ನಿಮಗೆ ಶೇಪ್ ಅಂತಕ್ಕದ್ದು ಯಾವ ರೀತಿ ಬರುತ್ತೆ ನೋಡಿ. ಇಲ್ಲಿ ಎಲ್ಲೂ ಕೂಡ ನಿಮಗೆ ರಿಂಕಲ್ಸ್ ಬೀಳೋದಿಲ್ಲ, ಮುದ್ದೆ ಮುದ್ದೆ ಆಗೋದೇ ಇಲ್ಲ, ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ಸ್ಟಿಚಿಂಗ್ ಏನಾದರೂ ದಪ್ಪ ಇತ್ತು ಅಂದರೆ ಸ್ಟಿಚಿಂಗ್ ಸಣ್ಣ ಮಾಡ್ಕೊಂಡ್ಬಿಟ್ಟು ಇನ್ನೊಂದು ಸ್ಟಿಚಿಂಗನ್ನು ಹಾಕಿ. ಸೊ ಈ ರೀತಿ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮಗೇನಾಗುತ್ತೆ ಅಂತಂದರೆ ಪರ್ಫೆಕ್ಟಾಗಿ ನಿಮಗೆ ಕೈ ಅನ್ನೋದು ಕುತ್ಕೊಳ್ಳುತ್ತೆ. ಸೊ ನೆಕ್ಸ್ಟ್ ಟೈಮ್ ನಿಮಗೆ ಬೇಕಾಗೋದಿಲ್ಲ. ಓಕೆನಾ? ಡಮ್ಮಿ ಪೀಸ್ ಅಂತಕ್ಕದ್ದು ನೆಕ್ಸ್ಟ್ ಟೈಮ್ ನಿಮಗೆ ಯೂಸ್ ಆಗೋದಿಲ್ಲ. ಬಿಗಿನರ್ಸ್ ಮಾತ್ರ ಈ ಕೆಲಸನ ನೀವು ಮಾಡಿ ನಿಮಗೆ ಫುಲ್ಲಿ ಸ್ಯಾಟಿಸ್ಫೈಡ್ ಆಗಿಬಿಡತ್ತೆ. ಸೊ ಈ ರೀತಿ ನಿಮಗೆ ಪರ್ಫೆಕ್ಟಾಗಿರುವಂಥ ಡಾಟ್ ಅನ್ನೋದು ಸಿಗುತ್ತೆ. ಈಗ ನೋಡಿ, ಇನ್ನೂ ಎಲ್ಲ ಹಿಡಿತೀನಿ, ಸೇಮ್ ಅದ್ರ ಪ್ರಕಾರ ಹಿಡಿದು ತೋರಿಸ್ತೇನೆ ನಿಮಗೆ. ನೆಕ್ಸ್ಟ್ ಫೋರ್ ಡಾಟಲ್ಲಿ ಏನು ಮಾಡಬೇಕು, ಇದನ್ನು ಕರೆಕ್ಟಾಗಿ ಇಟ್ಕೋಬೇಕು. ಇಲ್ಲಿ ನಮಗೆ ಎಂಥದ್ದೇ ಬ್ಲೌಸ್ ಇದ್ದರೂ ಕೂಡ ಇಲ್ಲಿ ಕೂಡ ಅಷ್ಟೇ ಎರಡೂವರೆ ಇಂಚು ಸಾಕಾಗತ್ತೆ. ಕೆಲವೊಬ್ರಿಗೆ ಈ ಕಡೆಯಿಂದ ಹಿಡಿಲಿಕ್ಕೆ ಬರೋದೇ ಇಲ್ಲ, ಈ ಕಡೆಯಿಂದನೇ ಹಿಡಿತೀವಿ. ಸೊ ಇಲ್ಲಿ ನಾವೇನು ಮಾಡಬೇಕು, ಈ ಕಡೆಯಿಂದ ಹಿಡಿಬೇಕಂದ್ರೂ ಕೂಡ ಇಲ್ಲಿ ನಿಮಗೆ ಇಲ್ಲಿ ಇನ್ನೊಂದು ಕಾರ್ನರ್ ಇದೆ. ಯಾವ ಕಾರ್ನರ್ ಇದೆ, ಇದು ಎರಡೂವರೆ ಇಂಚಿಗೆ ನಾವು ಕಟ್ಟಿಂಗನ್ನು ಮಾಡ್ಕೊಂಡಿರ್ತೀವಿ ಕಾರ್ನರಲ್ಲಿ. ಸೊ ಎರಡೂವರೆ ಇಂಚು ಕಟಿಂಗ್ ಮಾಡ್ಕೊಂಡಿರೋದ್ರಿಂದ ಅದನ್ನೇನು ಮಾಡಬೇಕು, ಕರೆಕ್ಟಾಗಿ ಇಲ್ಲಿ ಇಟ್ಕೊಂಡು ನಾವೆಷ್ಟು ಇಲ್ಲಿ ಕಾಲು ಇಂಚು ಅಷ್ಟೇ ತಾನೇ ಹಿಡಿಯೋದು. ಸೊ ಅಷ್ಟಕ್ಕೆ ಕರೆಕ್ಟಾಗಿ ಇಟ್ಕೊಂಡ್ಬಿಟ್ಟು ಇಲ್ಲಿಂದ ಸ್ಟಿಚಿಂಗ್ ಈ ಕಡೆಯಿಂದ ಕೂಡ ನೀವು ಹಾಕ್ಕೊಳ್ಬೋದು. ನೀವು ಬಿಗಿನರ್ಸ್ ಆಗೋದ್ರಿಂದ ಇದನ್ನು ಈ ರೀತಿ ಇಟ್ಕೊಂಡು ಇದನ್ನು ಈ ರೀತಿ ತಿರ್ಸ್ಕೊಳ್ಳಿ. ತಿರ್ಸ್ಕೊಂಡು ಇದನ್ನೇನು ಮಾಡಬೇಕು, ನೀವು ಕರೆಕ್ಟಾಗಿ ಅದಕ್ಕೆ ಬರೋ ಥರ ಇಷ್ಟು ಇಟ್ಕೊಳ್ಬೇಕು. ಮತ್ತು ಡಮ್ಮಿ ಪೀಸನ್ನು ಸ್ಟಿಚಿಂಗ್ ಅದ್ರ ಮೇಲೆ ಬೀಳಬಾರ್ದು, ಡಮ್ಮಿ ಪೀಸ್ ಮೇಲೆ ಅದನ್ನು ನೆನಪಿಟ್ಕೊಂಡು ಸ್ಟಿಚಿಂಗನ್ನು ಮಾಡ್ಕೊಳ್ಬೇಕು. ಓಕೆನಾ? ಬೇಕಾದ್ರೆ ನೋಡಿ.
ಎಷ್ಟು ಪರ್ಫೆಕ್ಟಾಗಿ ಬೀಳುತ್ತೆ ಅಂತಂದರೆ ನಿಮಗೆ ಸ್ಟಿಚಿಂಗು ಎಲ್ಲೂ ಕೂಡ ಸೈಡಿಗೆ ಹೋಗೋದೇ ಇಲ್ಲ, ಅಷ್ಟು ಸ್ಟ್ರೇಟಾಗಿ ನಿಮಗೆ ಪರ್ಫೆಕ್ಟಾಗಿ ಸ್ಟಿಚಿಂಗ್ ಅಂತಕ್ಕಂಥದ್ದು ಬೀಳುತ್ತೆ. ಇಲ್ಲೂ ಕೂಡ ಅಷ್ಟೇ, ಇದನ್ನು ಇನ್ನೊಮ್ಮೆ ನೋಡ್ಕೊಳ್ಳಿ, ಎಷ್ಟು ಕರೆಕ್ಟಾಗಿ ರೌಂಡ್ ಶೇಪ್ ನಿಮಗೆ ಸಿಗುತ್ತೆ. ಸೊ ಈ ರೀತಿ ನಾವು ಸ್ಟಿಚಿಂಗನ್ನು ಮಾಡೋದ್ರಿಂದ ನಮಗೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಸಿಗುತ್ತೆ. ಓಕೆನಾ? ಫಿನಿಶಿಂಗ್ ಅಂತಕ್ಕಂಥದ್ದು ತುಂಬ ಅಂದರೆ ತುಂಬ ಚೆನ್ನಾಗಿ ಸಿಗುತ್ತೆ ವೀಕ್ಷಕರೇ. ಇಲ್ಲಿ ಕೂಡ ಅಷ್ಟೇ ಡಾಟ್ ಪಾಯಿಂಟ್ ನೆಕ್ಸ್ಟ್ ಡಾಟ್ ಬರ್ತಕ್ಕಂಥದ್ದು ಎರಡೂ ಸೆಂಟ್ರಿಗೆ ಬರುತ್ತೆ, ಇದು ಇದೇ ರೀತಿಯೇ ಬರುತ್ತೆ. ಓಕೆನಾ? ಇಲ್ಲಿ ನಾವು ಎಷ್ಟು ಹಿಡಿಬೇಕು ಅಂತಂದರೆ ಸೇಮ್ ಇಲ್ಲಿಂದ ಡಿಸ್ಟೆನ್ಸನ್ನು ಬಿಟ್ಟುಬಿಟ್ಟು ನಾವು ಹಿಡಿಬೇಕಾಗತ್ತೆ. ಇದನ್ನು ಕೂಡ ನೀವು ಮತ್ತೆ ಸ್ಟ್ರೇಟ್ ಜಾಯಿಂಟ್ ಇರುತ್ತೆ, ಇಲ್ಲಿಂದ ನೀವು ಇದನ್ನು ಹಿಡ್ಕೊಳ್ಬೋದು. ಓಕೆನಾ? ಈ ರೀತಿ. ಅಥವಾ ಇನ್ನೂ ಲೆಂತ್ ಬೇಕು ನಮಗೆ ಅಂದರೆ ಇನ್ನೊಂದು ಪೀಸನ್ನು ತೆಗೆದುಕೊಂಡು ನೀವು ಲೆಂತಿಗೆ ಈ ರೀತಿ ಕರೆಕ್ಟ್ ಕ್ರಾಸ್ ಆಗಿ ನಮಗೆ ಎಲ್ಲಿಗೆ ಬೇಕು ಅಲ್ಲಿಗೆ ಮಾರ್ಕ್ ಮಾಡಿಕೊಂಡು, ಈಗ ನಮಗೆ ಇಲ್ಲಿಂದ ಡಿಸ್ಟೆನ್ಸ್ ಎಷ್ಟು ಬೇಕಪ್ಪ, ಎರಡೂವರೆ ಇಂಚು ಡಿಸ್ಟೆನ್ಸ್ಗೆ ಬೇಕು. ಸೊ ಈ ಡಾಟ್ ಸೆಂಟರ್ ಪಾಯಿಂಟಿಂದ ಎರಡೂವರೆ ಇಂಚು ಡಿಸ್ಟೆನ್ಸ್ಗೆ ಬೇಕು. ಅಲ್ಲಿಗೆ ನಾವು ಇದನ್ನು ಈ ರೀತಿ ಕ್ರಾಸ್ ಇಟ್ಕೊಂಡು ಇಲ್ಲಿ ನಾವೇನು ಮಾಡಬೇಕು, ಎಷ್ಟು ಹಿಡಿತೀವಿ, ಕಾಲು ಇಂಚ್ ಹಿಡಿತೀವ. ಸೊ ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಬೇಕು. ಮಾರ್ಕ್ ಮಾಡಿಕೊಂಡು ಈ ರೀತಿ ಇಟ್ಕೊಂಡು ಜಸ್ಟ್ ಸ್ಟಿಚಿಂಗನ್ನು ಮಾಡುವಂಥದ್ದು. ಯಾಕೆಂದರೆ ಈ ಲಾಂಗ್ ಡಿಸ್ಟೆನ್ಸಲ್ಲೂ ಕೂಡ ಅಷ್ಟೇ ಸ್ಟಿಚ್ ಸ್ಟಿಚಸ್ಸು ಅಂದರೆ ಹೊಲಿಗೆ ತುಂಬ ಸ್ಟ್ರೇಟಾಗಿ ಬೀಳೋದೇ ಇಲ್ಲ. ನೋಡಿ, ಇದು ನಿಮಗೆ ಎಷ್ಟು ಸ್ಟ್ರೇಟಾಗಿ ಬಿದ್ದಿದೆ ಸ್ಟಿಚಿಂಗ್, ಕರೆಕ್ಟಾಗಿ ನಿಮಗೆ ಒಂದೇ ಲೈನ್, ಕ್ರಾಸ್ ಅಂದರೆ ಕ್ರಾಸ್, ಎಕ್ಯುರೇಟ್. ಸೊ ಈ ರೀತಿ ಇರೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಫಿಟ್ಟಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಯಾವ ರೀತಿ ನೋಡಿ, ಔಟ್ಲುಕ್ ಫ್ರಂಟಲ್ಲಿ ನಮಗೆ ಫಿನಿಶಿಂಗ್ ಅಂತಕ್ಕಂಥದ್ದು ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ಕಾಣ್ತಾ ಇದ್ದೇನೆ? ಸೊ ಈಗ ಇನ್ನೊಂದು ಡಾಟು ನಾವು ಹಿಡಿಬೇಕು. ಎಲ್ಲಿ ಹಿಡಿಬೇಕು? ಇಲ್ಲಿ ಹಿಡಿಬೇಕು. ಸೊ ಇದನ್ನು ಯಾವ ರೀತಿ ಹಿಡಿಬೇಕು ನಾವು ಅಂದರೆ, ಸಾಕಷ್ಟು ಜನ ಇದನ್ನು ಕನ್ಫ್ಯೂಸ್ ಮಾಡ್ಕೊಳ್ತೀರಿ. ಇಲ್ಲಿ ಕನ್ಫ್ಯೂಸ್ ಆಗುವಂಥ ಅವಶ್ಯಕತೆ ಇಲ್ಲ. ಈ ರೀತಿ ಡಾಟ್ ಮೂರು ಹಿಡಿದಾದ ಮೇಲೆ ನಿಮಗೆ ಇಲ್ಲಿ ಒಂದು ಸಿಗುತ್ತೆ, ಈ ಏರಿಯಾದಲ್ಲಿ ಈ ರೀತಿ ಬರುತ್ತೆ. ಪ್ರಿನ್ಸ್ ಕಟ್ ಅಂತ ಏನು ಹೇಳ್ತೀವಿ, ಈ ಏರಿಯಾದಲ್ಲಿ ಡಾಟ್ ಅಂತಕ್ಕಂಥದ್ದು ಆಟೋಮೆಟಿಕ್ ಓಪನ್ ಆಗುತ್ತೆ. ಅದನ್ನು ಈ ರೀತಿ ಇಟ್ಕೊಳ್ಬೇಕು. ಇಲ್ಲ ಅಂತಂದರೆ ನೀವು ಇಷ್ಟು ಫೋಲ್ಡ್ ಮಾಡಿ ಇಟ್ಕೊಳ್ಬೇಕು. ನಮಗೆ ಇಲ್ಲಿ ಎಷ್ಟು ಫೋಲ್ಡ್ ಆಗಿದೆ ಅಷ್ಟೇ ಫೋಲ್ಡ್ ಇಲ್ಲಿ ಒಂದು ಇಂಚ್ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಇದು ಸೆಂಟರ್ ಪಾಯಿಂಟ್, ಓಕೆನಾ? ಸೆಂಟರ್ ಪಾಯಿಂಟ್ ನಾವು ಸೈಡಲ್ಲಿ ನಾವು ಎಷ್ಟು ಕರೆಕ್ಟಾಗಿ ಹಿಡಿಬೇಕು ಅಂದರೆ ಇದನ್ನು ಆಧಾರವಾಗಿ ಇಟ್ಕೊಂಡೇ ನಾವು ಇಲ್ಲಿ ಇಟ್ಕೊಳ್ಬೇಕು. ಸೀದಾ ಇಲ್ಲಿಗೆ ಬರುತ್ತಾ, ಇದನ್ನು ಪ್ರಿನ್ಸ್ ಕಟ್ ಅಂತ ಹೇಳ್ಬೋದು, ಓಕೆನಾ? ಇಲ್ಲಿಗೆ ಇಟ್ಕೊಂಡು ನಾವೇನು ಮಾಡಬೇಕು, ಎರಡು ಜಾಯಿಂಟ್ ಮಾಡಿಕೊಂಡು ಇಲ್ಲಿ ಈ ರೀತಿ ಇಷ್ಟಕ್ಕೆ ಬರುತ್ತೆ ಅದು, ಓಕೆನಾ? ಸ್ವಲ್ಪ ಇಲ್ಲಿಗೆ ಬಂದಾದಮೇಲೆ ನಾವಿಲ್ಲಿ ಎಷ್ಟು ಹಿಡಿಬೇಕು, ಹಾಫ್ ಇಂಚ್ ಹಿಡಿಬೇಕಾ, ಕಾಲು ಇಂಚ್ ಹಿಡಿಬೇಕಾ, ಎಷ್ಟಕ್ಕೆ ಮೆಜರ್ಮೆಂಟ್ ಬೇಕೋ ಅಷ್ಟಕ್ಕೆ ತೆಗೆದುಕೊಂಡು ಇಲ್ಲಿಂದ ಡಿಸ್ಟೆನ್ಸನ್ನು ನಾವು ಎಷ್ಟು ಮೇಂಟೈನ್ ಮಾಡಿರ್ತೀವಿ, ಓಕೆನಾ? ಅದು ತುಂಬ ಇಂಪಾರ್ಟೆಂಟ್. ಇಲ್ಲಿಂದ ಎಷ್ಟಕ್ಕೆ ಸಾಕಾಗತ್ತೆ. ಸೊ ಇಲ್ಲಿ ಸಾಕಾಗುತ್ತೆ ಅಂದರೆ ನೀವು ಇಲ್ಲಿಗೆ ಇಷ್ಟು ಹಿಡ್ಕೊಳ್ಬೇಕು. ಕರೆಕ್ಟಾಗಿ ಈ ರೀತಿ ಕ್ರಾಸಲ್ಲಿ ಇಟ್ಕೊಂಡು ನಾವೇನು ಮಾಡಬೇಕು, ಸ್ಟಿಚಿಂಗನ್ನು ಸೇಮ್ ಪ್ರಾಸೆಸ್ಸನ್ನು ಇಟ್ಕೊಂಡ್ಬಿಟ್ಟು ಮಾಡೋದ್ರಿಂದ ನಿಮಗೆ ಡಾಟ್ ಪಾಯಿಂಟ್ ಅಂತಕ್ಕಂಥದ್ದು ಪರ್ಫೆಕ್ಟಾಗಿ ನೋಡಿ ಪರ್ಫೆಕ್ಟ್ ಲೈನ್ ಅಂತಕ್ಕಂಥದ್ದು ಬಂತು. ಈ ರೀತಿ ಫೋರ್ ಡಾಟ್ ಅಂತಕ್ಕಂಥದ್ದು ಕರೆಕ್ಟಾಗಿ ಬಂದು ಕುತ್ಕೊಳ್ಳುತ್ತೆ ನಿಮಗೆ. ಓಕೆನಾ? ಈ ರೀತಿ ಕಪ್ ಶೇಪ್ ಕೂಡ ಕರೆಕ್ಟಾಗಿ ರೆಡಿ ಆಯಿತು. ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ ಇದರಿಂದ. ನೋಡಿ ನಿಮಗೆ ಯಾವ ರೀತಿ ಇದೆ, ನೀವು ಇಲ್ಲಿ ಫ್ರಂಟಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಆಗಿಲ್ಲ, ಏನು ಶೇಪ್ ಇದೆ ಅದೇ ಶೇಪ್ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಸೊ ಈ ರೀತಿ ನೀವು ಡಾಟನ್ನು ಹಿಡಿಯೋದನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಏನಾಗುತ್ತೆ, ಕಪ್ ಶೇಪ್ ಅಂತಕ್ಕಂಥದ್ದು ಸಿಗುತ್ತೆ. ನೋಡಿ ತೋರಿಸ್ತೀನಿ ನಿಮಗೆ. ಓಕೆನಾ? ಕಪ್ ಶೇಪ್ ಅಂತಕ್ಕಂಥದ್ದು ಎಷ್ಟು ಪರ್ಫೆಕ್ಟಾಗಿ ನಿಮಗೆ ಸಿಕ್ಕಿದೆ. ಓಕೆನಾ? ನಮಗೆ ಎಷ್ಟಕ್ಕೆ ಬೇಕು ಅಷ್ಟು ಪರ್ಫೆಕ್ಟಾಗಿ ಸಿಗುತ್ತೆ. ಡಾಟ್ ಪಾಯಿಂಟ್ ಎಲ್ಲೂ ಕೂಡ ಇಲ್ಲಿ ನಿಮಗೆ ಮೇನ್ ಇಂಪಾರ್ಟೆಂಟ್ ಫಿನಿಶಿಂಗ್ ಅಂತಂದರೆ ಇದೆ. ಈ ಏರಿಯಾದಲ್ಲಿ ನಿಮಗೆ ಕರೆಕ್ಟಾಗಿ ನಿಮಗೆ ಫಿನಿಶಿಂಗ್ ಸಿಗುತ್ತೆ. ಈ ಕಡೆಯಿಂದ ನೋಡಿ. ಓಕೆನಾ? ಇವು ನಾಲ್ಕು ಕರೆಕ್ಟಾಗಿ ನಿಮಗೆ ಕಪ್ ಶೇಪ್ ಅಂತ ಸಿಗುತ್ತೆ. ಇಲ್ಲಿ ಕೂಡ ಯಾವುದೇ ರೀತಿಯ ಇದು ಕೂಡ ಅಲ್ಲ, ಕರೆಕ್ಟಾಗಿ ಬಾಡಿಗೆ ಅಂಟ್ಕೊಂಡು ಫಿಟ್ಟಿಂಗ್ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಸೊ ಹಾಗಾಗಿ ನಿಮಗೆ ಕಸ್ಟಮರ್ ಇನ್ಕ್ರೀಸ್ ಆಗುವಂಥ ಚಾನ್ಸಸ್. ಓಕೆನಾ? ನೋಡಿ ಶೇಪ್ ಅಂತಕ್ಕಂಥದ್ದು ಪರ್ಫೆಕ್ಟಾಗಿ ನಿಮಗೆ ಬಂತು. ಓಕೆನಾ? ಈ ಶೇಪ್ ಅಂತಕ್ಕಂಥದ್ದು ಕೂಡ. ಸೊ I hope ಈ ವಿಡಿಯೋ ನಿಮಗೆ ತುಂಬ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಓಕೆನಾ? ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಏನೇ ಡೌಟ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.